ಸಿದ್ದರಾಮಯ್ಯನವ್ರು ಮಾತ್ರ ನಾನು ಏನೂ ಮಾಡಿಲ್ಲ, ನಾನು ಸೆಕೆಂಡ್ ದೇವರಾಜ ಅರಸು ಆಫ್ ಕರ್ನಾಟಕ ಅಂತ ಹೇಳ್ತಾ ಇದ್ರು. ತಾವು ಮಾಡಿದ್ದೇನು ಅಂದರೆ ಎ ಸಿ ಬಿನ ಸ್ಥಾಪನೆ ಮಾಡ್ಬಿಡ್ತೀರಾ, ಲೋಕಾಯುಕ್ತನ ತಾವು ಕ್ಲೋಸ್ ಮಾಡ್ಬಿಡ್ತೀರಾ. ಏನಕ್ಕೆ ಕ್ಲೋಸ್ ಮಾಡ್ತೀರಾ ಅಂದರೆ ತಮ್ಮ ಅರವತ್ತೆಂಟು ಪ್ರಕರಣಗಳಿದ್ವಲ್ಲಿ ಅಂತ ಹೇಳಿ. ಸರ್ಕಾರಿ ಅಧಿಕಾರಿಗಳು ಮೊದಲ ಬಾರಿಗೆ ತಾವು ಸಿ ಎಂ ಆದಾಗ ಮತ್ತು ಎರಡನೇ ಬಾರಿಗೆ ಸಿ ಎಂ ಆದಾಗ ಸರ್ಕಾರಿ ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೊಂತಾರೆ. ತಮ್ಮದೇ ದೊಡ್ಡ ಮಗನ ಷಡ್ಕನಿಗೆ ಕ್ವಾಲಿಫಿಕೇಶನ್ ಇಲ್ಲದೆ ಇದ್ರು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಲ್ಲಿ ಯಾವ ಆಯಕಟ್ಟು ಜಾಗದಲ್ಲಿ ಕುಳಿಸಿದ್ದೀರಾ? ಇವತ್ತು ಮುಡಾ ಪ್ರಕರಣದಲ್ಲಿ ಅನೇಕ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ. ರೀಸೆಂಟಾಗಿ ಇ ಡಿ ಅವರು ಸಿದ್ದರಾಮಯ್ಯನವ್ರ ಮೇಲೆ ಒಂದು ಎಫ್ ಐ ಆರ್ ಬುಕ್ ಮಾಡಿಕೊಂಡು ಇನ್ವೆಸ್ಟಿಗೇಟ್ ಮಾಡ್ತೀವಿ ಅಂತ ಹೇಳಿದ ಕೂಡಲೇ ಅಂದೇ ರಾತ್ರಿಗೆ ಪಾರ್ವತಿ ಸಿದ್ದರಾಮಯ್ಯನವರು ನಾವು ಎಲ್ಲ ಸೈಟ್ಗಳನ್ನು ವಾಪಸ್ ಕೊಟ್ಬಿಡ್ತೀವಿ ಅಂತ ಹೇಳಿ ಒಂದು ಹೊಸ ಡೆವಲಪ್ಮೆಂಟ್ ಆಗಿದೆ. ಹೌದು, ಬಿ ಜೆ ಪಿ ಕಡೆಯಿಂದ ಹೋರಾಟ ಆಯಿತು, ಜೆ ಡಿ ಎಸ್ ಕಡೆಯಿಂದ ಹೋರಾಟ ಆಯಿತು, ರಾಜ್ಯದ ಅನೇಕ ಜನ ಇದ್ರ ಬಗ್ಗೆ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಮತ್ತು ಮಾನ್ಯ ಸಿದ್ದರಾಮಯ್ಯನವರು ಸಹ ನನ್ನಿಂದ ಏನೂ ತಪ್ಪಾಗಿಲ್ಲ, ಏನೂ ತಪ್ಪಾಗಿಲ್ಲ, ನಾನು ಸ್ವಚ್ಛವಾಗಿದ್ದೀನಿ, ಒಂದು ಕುತಂತ್ರ ಮಾಡಿ ವಿರೋಧ ಪಕ್ಷಗಳು ನನ್ನ ಕೆಡ್ಡ ತೋಡ್ತಿವೆ ನನಗೆ ಅಂತ ಹೇಳಿದ್ರು. ಇನ್ನು ಕೆಲವರು ಹೇಳಿದ್ರು ಇಲ್ಲ ಕಾಂಗ್ರೆಸ್ನವರೇ ಸಿದ್ದರಾಮಯ್ಯನವರು ಕೆಡ್ಡ ತೋಡ್ತಿದ್ದಾರೆ ಅಂತಲೂ ಹೇಳಿದ್ರು. ಗವರ್ನರ್ ಆಫೀಸ್ ಮೇಲೂ ಸಹ ಅಟ್ಯಾಕ್ ಆಯಿತು. ಅಂದರೆ ಬಾಯಿಗೆ ಬಂದಂಗೆಲ್ಲ ಮಾತಾಡಿದ್ರು, ಅಲ್ಲಿ ಹೋಗ್ಬಿಟ್ಟು ಮುತ್ತಿಗೆ ಹಾಕ್ಬಿಡ್ತೀವಿ ಅಂದರು, ಬಾಂಗ್ಲಾದೇಶ್ ಮಾದರಿಯಲ್ಲಿ ಗವರ್ನರ್ ಆಚೆ ಕಳಿಸ್ಬಿಡ್ತೀವಿ ಅಂತೆಲ್ಲ ಹೇಳಿದ್ರು. ಆದರೆ ಕೋರ್ಟು, ಹೈಕೋರ್ಟು ಮತ್ತು ಸೆಷನ್ಸ್ ಕೋರ್ಟು ಎರಡರಲ್ಲೂ ಸಹ ಕ್ಲೀನಾಗಿ ಅವರು ವರದಿನೇ ಬರೆದಿರ್ತಾರೆ, ಯಾವ ರೀತಿ ಪ್ರಕರಣ ನಡೆದಿದೆ ಮತ್ತು ಯಾವ ಯಾವ ತಪ್ಪುಗಳು ಸಿದ್ದರಾಮಯ್ಯನವ್ರು ಮಾಡಿದ್ದಾರೆ ಅಂತ ಹೇಳಿ. ನಾನು ಆ ತಪ್ಪುಗಳಿಗೂ ಹೋಗ್ತಾ ಇಲ್ಲ, ಕೋರ್ಟಿನ ಹೇಳಿದಂತಹ ನಾನು ಇದಕ್ಕೂ ಹೋಗ್ತಾ ಇಲ್ಲ. ಆದರೆ ಈ ಎಲ್ಲ ಪ್ರಕರಣದಿಂದ ಒಂದು ಮೆಸೇಜ್ ಅಂತೂ ಸಹ ಕರ್ನಾಟಕದ ಜನತೆಗೆ ಮತ್ತು ಭಾರತದ ಜನತೆಗೆ ಮತ್ತು ಮುಂದಿನ ಪೀಳಿಗೆಗೆ ಸಿಗ್ತಕ್ಕಂತಹ ಒಂದು ವಿಚಾರ ಆಯಿತು. ನಾನು ಸಿದ್ದರಾಮಯ್ಯನವರು ಯಾತಕ್ಕೋಸ್ಕರವಾಗಿ ರಾಜೀನಾಮೆ ಕೊಡಬೇಕು, ಏನು ಮುಡಾದಲ್ಲಿ ತೆಗೆದುಕೊಂಡಂತಹ ಹದಿನಾಲ್ಕು ಸೈಟ್ಗಳು ಮಾತ್ರಕ್ಕ ಅನ್ನೋದ ಅಥವಾ ಏನು ಅನ್ನೋದನ್ನ ಬಗ್ಗೆ ವಿಶ್ಲೇಷಣೆ ಮಾಡ್ತೇನೆ. ನೋಡಿ, ಇಂದಿನ ಒಂದು ಇತಿಹಾಸ ನೋಡಿದಾಗ ದೇವರಾಜ ಅರಸು ಅವರಿಂದ ಅವರ ಪದಚ್ಯುತಿಗೊಳಿಸಿ ಗುಂಡೂರಾವ್ರನ್ನ ತರ್ತಾರೆ, ಹಾಗೆ ಬಂಗಾರಪ್ಪನವ್ರನ್ನ ಪದಚ್ಯುತಿಗೊಳಿಸಿ ವೀರಪ್ಪ ಮೊಯ್ಲಿ ಅವರನ್ನ ತರ್ತಾರೆ. ಎರಡೂ ಸಹ ದೇವರಾಜ ಅರಸು ಅವರ ಮೇಲೆ ಆಪಾದನೆ ಇತ್ತು, ಅವರು ಒಂದಷ್ಟು ವಿಚಾರಗಳಲ್ಲಿ ತೊಡಗಿದ್ದಾರೆ ಅಂತ ಹೇಳಿ, ಇಂದಿರಾ ಗಾಂಧಿಯವರ ವಿರೋಧನ ಕಟ್ಕೊಂಡಿದ್ದಾರೆ ಅಂತ ಹೇಳಿ, ಅದರಿಂದಾಗಿ ಗುಂಡೂರಾವ್ ಅವರನ್ನ ಮುಖ್ಯಮಂತ್ರಿ ಮಾಡ್ತಕ್ಕಂತಹ ಪ್ರಕರಣಕ್ಕೆ ಕಾಂಗ್ರೆಸ್ ಪಕ್ಷ ಹೊರಟಿತ್ತು. ನಾನು ಕಾಂಗ್ರೆಸ್ ಪಕ್ಷದ ಮಾತ್ರ ಮಾತಾಡ್ತಿದ್ದೇನೆ. ಹಾಗೆ ಬಂಗಾರಪ್ಪನವ್ರ ಮೇಲೆ ಕ್ಲಾಸಿಕಲ್ ಕಂಪ್ಯೂಟರ್ ಹಗರಣ ಆಚೆ ಬಂದಿದ್ದ ಕೂಡಲೇ ಎಫ್ ಐ ಆರು ಆಗಿರಲಿಲ್ಲ, ಪ್ರಕರಣ ಆಚೆ ಬಂತು ಅಂತ ಹೇಳಿ ಬಂಗಾರಪ್ಪನವರು ಅತ್ಯಂತ ಭ್ರಷ್ಟರಾಗ್ಬಿಟ್ಟಿದ್ದಾರೆ, ಗ್ರಾಮೀಣ ಕೃಪಾಂಕ ಕೊಟ್ಟಂತಹ ಈ ರಾಜ್ಯದಲ್ಲಿ ಒಬ್ಬ ನಿಜವಾದ ಒ ಬಿ ಸಿ ನಾಯಕ ಬಂಗಾರಪ್ಪನವ್ರನ್ನ ಪದಚ್ಯುತಿಗೊಳಿಸಿ ವೀರಪ್ಪ ಮೊಯ್ಲಿಯವ್ರನ್ನ ಮುಖ್ಯಮಂತ್ರಿ ಮಾಡ್ತಾರೆ. ಎರಡೂ ಪ್ರಕರಣಗಳಲ್ಲಿ ಒ ಬಿ ಸಿ ನಾಯಕರ ಪದಚ್ಯುತಿ ಆಯಿತು ಮತ್ತು ಬೇರೆ ನಾಯಕರುಗಳನ್ನ ತರಲಾಯಿತು. ಆದರೆ ಸಿದ್ದರಾಮಯ್ಯನವ್ರು ಮಾತ್ರ ನಾನು ಏನೂ ಮಾಡಿಲ್ಲ, ನಾನು ಸೆಕೆಂಡ್ ದೇವರಾಜ ಅರಸು ಆಫ್ ಕರ್ನಾಟಕ ಅಂತ ಹೇಳ್ತಾ ಇದ್ರು. ನಾನು ರಾಮ್ ಮನೋಹರ್ ಲೋಹಿಯಾ ಅವರ ಶಿಷ್ಯ, ನಾನು ಸಮಾಜವಾದಿ ಅಂತ ಹೇಳ್ತಿದ್ರು. ಆದರೆ ಸಿದ್ದರಾಮಯ್ಯನವರು ಎದೆ ಮುಟ್ಟಿ ನೋಡ್ಕೊಂಡು ಈ ನಾನು ಹೇಳ್ತಕ್ಕಂತಹ ಈ ನೀವು ಯಾವ ರಾಂಗ್ ಪ್ರೆಸಿಡೆಂಟ್ನ ಸೆಟ್ ಮಾಡಿದ್ದೀರಾ ಕರ್ನಾಟಕಕ್ಕೆ, ಎದೆ ಮುಟ್ಟಿ ನೋಡ್ಕೊಂಡು ಹೇಳಿ. ಮುಂದಿನ ಪೀಳಿಗೆ ನಿಮ್ಮನ್ನ ಈ ಪ್ರೆಸಿಡೆಂಟ್ನ ನೀವು ಸೆಟ್ ಮಾಡಿರೋದ್ರಿಂದ ಸಿದ್ದರಾಮಯ್ಯನವರೇ, ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಯಾವ ನೈತಿಕತೆ ಇಟ್ಕೊಂಡಿದ್ದೀರಾ ಅನ್ನೋದ್ರ ಬಗ್ಗೆನೂ ಸಹ ತಾವು ವಿಶ್ಲೇಷಣೆ ಮಾಡಿ ಜನಕ್ಕೆ ತಿಳಿಸಿ. ಪ್ರೆಸಿಡೆಂಟ್ಸ್ ಬಗ್ಗೆ ಹೇಳ್ತೇನೆ. ಮೊದಲಿಗೆ ತಾವು ಮಾಡಿದ್ದೇನು ಅಂದರೆ ಎ ಸಿ ಬಿನ ಸ್ಥಾಪನೆ ಮಾಡಿಬಿಡ್ತೀರಾ, ಲೋಕಾಯುಕ್ತನ ತಾವು ಕ್ಲೋಸ್ ಮಾಡಿಬಿಡ್ತೀರಾ. ಏನಕ್ಕೆ ಕ್ಲೋಸ್ ಮಾಡ್ತೀರಾ ಅಂದರೆ ತಮ್ಮ ಅರವತ್ತೆಂಟು ಪ್ರಕರಣಗಳಿದ್ವಲ್ಲಿ ಅಂತ ಹೇಳಿ. ಕರ್ನಾಟಕದ ಜನತೆಗೆ ಒಂದು wrong precedent, Lokayukta statutory body, A C B ಬಂದು ಮುಖ್ಯಮಂತ್ರಿಗಳಿಂದ ಪರ್ಮಿಷನ್ ತೆಗೆದುಕೊಬೇಕು. ಅಂತಹ ಒಂದು ಸ್ಟ್ಯಾಟ್ಯುಟರಿ ಬಾಡಿನ ರಾಮಕೃಷ್ಣ ಹೆಗಡೆ ಅವರು ತಾವು ಕ್ಯಾಬಿನೆಟಲ್ಲಿದ್ದರೆ ಅವತ್ತು ಅದನ್ನು ಕ್ಲೋಸ್ ಮಾಡಿ ತಾವು ಎ ಸಿ ಬಿನ ರಚನೆ ಮಾಡಿ ತಮ್ಮ ಅಡಿನಲ್ಲಿ ತೆಗೆದುಕೊಳ್ತಕ್ಕಂಥ ಪ್ರೆಸಿಡೆಂಟ್ ಸೆಟ್ ಮಾಡಿದ್ರಿ. ಅದೇ ಪ್ರಕರಣದಲ್ಲಿ ಎರಡನೇ ಪಾಯಿಂಟು, ಅದೇ ಇದಕ್ಕೆ ತಾವೇನು ಮಾಡ್ತೀರಾ ಅಂದರೆ ಅರವತ್ತೆಂಟು ಕೇಸ್ಗಳು ತಮ್ಮ ಮೇಲಿತ್ತು, ಅದರಲ್ಲಿ ಹದಿನೇಳು ಕೇಸ್ಗೆ ಬಿ ರಿಪೋರ್ಟ್ನ ತಮ್ಮ ಸರ್ಕಾರದ ಅವಧಿನಲ್ಲೇ ಬಿ ರಿಪೋರ್ಟ್ ಹಾಕ್ಸ್ಕೊಳ್ತಕ್ಕಂತಹ ಕೆಲಸನ ಮಾಡಿದ್ರಿ. ಸರ್ಕಾರಿ ಅಧಿಕಾರಿಗಳು ಮೊದಲ ಬಾರಿಗೆ ತಾವು ಸಿ ಎಂ ಆದಾಗ ಮತ್ತು ಎರಡನೇ ಬಾರಿಗೆ ಸಿ ಎಂ ಆದಾಗ ಸರ್ಕಾರಿ ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೊಂತಾರೆ. ಸಂಬಳ ಗಿಂಬಳ ಚೆನ್ನಾಗಿ ಬರ್ತಕ್ಕಂತಹ ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೊಂತಾರೆ. ಯಾರನ್ನ ಹೆಸರು ಹೇಳ್ತಾರೆ? ತಮ್ಮ ಮಂತ್ರಿಗಳ ಹೆಸರುಗಳನ್ನು ಬರೆದಿಟ್ಬಿಟ್ಟು, ಆ ಒಂದು ಕೆ ಜೆ ಜಾರ್ಜು ಇಂದು ನಾಗೇಂದ್ರ ಅವರ ಹೆಸರುಗಳನ್ನ ಬರೆದಿಟ್ಬಿಟ್ಟು ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಇನ್ನು ಅನೇಕ ಜನ ಸರ್ಕಾರಿ ಅಧಿಕಾರಿಗಳು ಕೊಲೆ ಆಗ್ತದೆ ತಮ್ಮ ಅವಧಿನಲ್ಲಿ ಮಾತ್ರ. ಯಾಕೆ? ಇದು ತಮ್ಮ ಗವರ್ನೆನ್ಸ್ಗೆ ಹಿಡಿದಂತಹ ರಾಂಗ್ ಪ್ರೆಸಿಡೆಂಟ್ ಅಲ್ವಾ ಸಿದ್ದರಾಮಯ್ಯನವರೇ? ಮೂರನೇದು. ಇನ್ನು ನಾಲ್ಕನೇದು, ತಾವು ಏನೂ ತಪ್ಪು ಮಾಡಿಲ್ಲ, ಏನೂ ತಪ್ಪು ಮಾಡಿಲ್ಲ ಅಂತ ಹೇಳ್ತೀರಾ. ಸುಪ್ರೀಂ ಕೋರ್ಟ್ ಅವರು ರೀಡೋಗೆ ಪ್ಯಾರಾಮೀಟರ್ಸ್ನ ಕ್ಲಿಯರ್ ಕಟ್ ಆಗಿ ಕೊಡ್ತಾರೆ. ಕೇವಲ ಆರು ಗ್ರಾಮ ಓನ್ಲಿ ಅಪಿಲೆಂಟ್ಸ್ಗೆ ಮಾತ್ರ ತಾವು ಕನ್ಸಿಡರ್ ಮಾಡಬೇಕು, ಸ್ಮಶಾನ, ಸ್ಕೂಲು, ಹಾಸ್ಪಿಟಲ್ಲು ಮತ್ತು ನರ್ಸರಿಗಳು ಮಾತ್ರ ಕನ್ಸಿಡರ್ ಮಾಡಬೇಕು ಅಂತ ಹೇಳಿ. ಹದಿನಾರು ಗ್ರಾಮಗಳು ಅರ್ಕಾವತಿ ಬಡಾವಣೆಯಲ್ಲಿ ಅಕ್ವಿಸಿಷನ್ ಆಗಿದ್ದು, ಆ ಸಾವಿರದ ಎಂಟುನೂರು ಎಕರೆ ಅಕ್ವಿಸಿಷನ್ ಆಗಿದ್ದು, ಆದರೆ ಎಂಟುನೂರ ಎಂಬತ್ತು ಎಕರೆ ತಾವು ಪ್ಯಾರಾಮೀಟರ್ಸ್ ಬಿಟ್ಟು ಕ್ಲಿಯರ್ ಕಟ್ಟಾಗಿ ಇವತ್ತು ಒಂದು ಮಾಧ್ಯಮ ಹೇಳ್ತಿದೆ ಮುನ್ನೂರ ಐವತ್ತೆರಡು ಎಕರೆ ಅಂತೂ ಕ್ಲಿಯರ್ ಕಟ್ಟಾಗಿ ತಾವು ವೈಲೇಷನ್ ಮಾಡಿದ್ದೀರಾ, ಇನ್ನು ಮಿಕ್ಕಿರ್ತಕ್ಕಂತಹ ನಾನೂರು ಚಿಲ್ಲರೆ ಎಕರೆಯಲ್ಲೂ ಸಹ ತಾವು ವೈಲೇಷನ್ ಮಾಡಿದ್ದೀರಾ ಅನ್ನೋದನ್ನು ಆ ಮಾಧ್ಯಮನೂ ಹೇಳ್ತಾ ಇದೆ. ಇದು ರಾಂಗ್ ಪ್ರೆಸಿಡೆಂಟ್ ಅಲ್ವಾ? ತಾವು ರೀಡೋನು ಡಿನೋಟಿಫಿಕೇಶನ್ ಅನ್ನೋದನ್ನ ತೆಗೆದು ರೀಡೋ ಅಂತ ಮಾಡಿ ಕೋಟ್ಯಾಂತರ ರೂಪಾಯಿ ಹಗರಣ ಮಾಡಲಿಕ್ಕೆ ತಾವು ಒಂದು ಪ್ರೆಸಿಡೆಂಟ್ ಸೆಟ್ ಮಾಡಲಿಲ್ವೇ ಸಿದ್ದರಾಮಯ್ಯನವರೇ? ಐದನೇದು ಹೇಳ್ತಿದ್ದೀನಿ, ಯಾರ್ಯಾರು ಕರಪ್ಟ್ ಅಫಿಷಿಯಲ್ಸ್ ಇರ್ತಾರೆ, ತಮ್ಗೆ ಅನುಕೂಲ ಮಾಡಿಕೊಟ್ರಲ್ಲ ಮುಡಾ ಸೈಟ್ನ ಕೊಟ್ಟವರಲ್ಲಿ ತಮಗೆ ಇಬ್ಬರು ಅಧಿಕಾರಿಗಳು, ಅವ್ರಿಗೆ ಯಾವ ಆಯಕಟ್ಟು ಜಾಗದಲ್ಲಿ ಕುಳಿಸಿದಿರಾ? ರೀಡೋಗೆ ತಮ್ಗೆ ಅನುಕೂಲ ಮಾಡಿಕೊಟ್ರಲ್ಲ ಅವ್ರನ್ನ ಯಾವ ಆಯಕಟ್ಟು ಜಾಗದಲ್ಲಿ ಕುಳಿಸಿದಿರಾ? ತಮ್ಮದೇ ದೊಡ್ಡ ಮಗನ ಶಡ್ಕನ್ಗೆ ಕ್ವಾಲಿಫಿಕೇಶನ್ ಇಲ್ಲದೆ ಇದ್ರು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅಲ್ಲಿ ಯಾವ ಆಯಕಟ್ಟು ಜಾಗದಲ್ಲಿ ಕುಳಿಸಿದಿರಾ? ಇದು ತಾವು ಮಾಡಿದಂತಹ ರಾಂಗ್ ಪ್ರೆಸಿಡೆಂಟ್ ಅಲ್ವೇ? ತಮ್ಮ ಗವರ್ನೆನ್ಸ್ ಹಿಡಿದಂತಹ ಕಪ್ಪು ಕನ್ನಡಿ ಅಲ್ವೇ ಇದು ಸಿದ್ದರಾಮಯ್ಯನವರೇ? ಸಿದ್ದರಾಮಯ್ಯನವರೇ, ಆರನೇದು ಹೇಳ್ತಾ ಇದ್ದೀನಿ, ಪ್ರತಿಯೊಂದಕ್ಕೂ ಸಹ ತಾವು ಹೇಳ್ತೀರಾ S I T S I T S I T ಅಂತ ಹೇಳಿ. ಎಸ್ ಐ ಟಿನಲ್ಲೂ ತಾವು ಕುಳಿಸೋದು ತಮಗೆ ಎಸ್ ಬಾಸ್ ಅಂತಕ್ಕಂತಹ ಅಧಿಕಾರಿಗಳನ್ನ ಕುಳಿಸ್ಕೊಳ್ತೀರಾ, ಅದು ಬೇರೆ. ಆದ್ರೆ ಆ ಸಿದ್ದರಾಮಯ್ಯನ ಇನ್ವೆಸ್ಟಿಗೇಷನ್ ಟೀಮ್ ಏನಿದೆ ಎಸ್ ಐ ಟಿ ಅಂತ ಹೇಳಿ, ಅದು ರಿಪೋರ್ಟ್ ಮಾಡೋದು ತಮಗೆ, ಗೃಹ ಸಚಿವರಿಗಲ್ಲ. ಅದ್ರ ಜೊತೆಗೆ ಅಲ್ಲಿ ತಾವು ಏನು ನಿರ್ದೇಶನ ಕೊಟ್ಟಿರ್ತೀರಾ ಅದರ ಪ್ರಕಾರ ರಿಪೋರ್ಟ್ಸ್ ಬರ್ತದೆ. ಹೋಗ್ಲಿ, ಆ ರಿಪೋರ್ಟ್ಗಳನ್ನಾದ್ರೂ ಸಹ ತಾವು ಸದನದಲ್ಲಿ ಮಂಡನೆ ಮಾಡ್ತೀರಾ? ಮೈನಿಂಗ್ ಪ್ರಕರಣ ಇರ್ಬೋದು, ಪವರ್ ಪರ್ಚೇಸ್ ಪ್ರಕರಣ ಇರ್ಬೋದು, ಅಥವಾ ನೈಸ್ ಪ್ರಕರಣ ಇರ್ಬೋದು, ಅಥವಾ ರೀಡು ಪ್ರಕರಣ ಇರ್ಬೋದು, ಸದನದಲ್ಲಿ ಮಂಡನೆ ಮಾಡ್ತೀರಾ? ಇಲ್ಲ. ಸುಮ್ಮನೆ ಕಮಿಟಿ ರಚನೆ ಮಾಡೋದು, ಕಣ್ಣು ಒರೆಸೋದು, ಆಮೇಲೆ ಅದಕ್ಕೆ ಶೋಕಾಚರಣೆ ತರ ಮಾಡೋದು, ಇದು ಒಂದು ರಾಂಗ್ ಪ್ರೆಸಿಡೆಂಟ್ ಅಲ್ವೇ ಸಿದ್ದರಾಮಯ್ಯನವರ? ಎಸ್ ಐ ಟಿ ಅಂತಕ್ಕಂತಹದ್ದು ತಾವು ಮಾಡಿರೋದು. ಪ್ರತಿಯೊಂದೂ ಸಹ ಆಕ್ಟ್ ಏನಿದೆ ಅದು ಪ್ರಾಸ್ಪೆಕ್ಟಿವ್ ಆಗಿರಬೇಕು. ಆದ್ರೆ ತಮಗ ಮಾತ್ರ ದೇವನೂರು ಬಡಾವಣೆಯಲ್ಲಿ ಸಾವಿರಾರು ಎಕರೆ ಅಕ್ವಿಸಿಷನ್ ಆಗುತ್ತೆ, ಆದ್ರೆ ತಮಗ್ ಮಾತ್ರ ಫಿಫ್ಟಿ ಫಿಫ್ಟಿ, ಬೇರೆಯವರಿಗೆ ಕೇವಲ ಎಕರೆಗೆ ಒಂದು ಲಕ್ಷ ಚಿಲ್ಲರೆ, ಜೊತೆಗೆ ಒಂದು ಸೈಟು ಟ್ವೆಂಟಿ ತರ್ಟಿ ಸೈಟ್ ಒಂದು ಎಕರೆಗೆ. ಇದಕ್ಕೆ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ತಾವು ಸೈಟ್ ಅಲೋಕೇಶನ್ ಮಾಡಿ ಮುಡಾ ಕೆಟ್ಟು ಐದು ಸಾವಿರ ಎಕರೆ ಈ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಅಲೋಕೇಶನ್ ಆಗ್ಲಿಕ್ಕೆ ತಾವು ರಾಂಗ್ ಪ್ರೆಸಿಡೆಂಟ್ ಸೆಟ್ ಮಾಡಿದ್ರು ಇಲ್ವಾ ಸಿದ್ದರಾಮಯ್ಯನವರೇ? ತಾವು ಹಾಕಿದ ಫೌಂಡೇಶನ್ ಅಲ್ವೇ ಒಬ್ಬ ಅಧಿಕಾರಿನ ಇಟ್ಕೊಂಡು ಇದಕ್ಕೆ ಈ ಟೋಟಲ್ ಹಗರಣ ಐದು ಸಾವಿರ ಕೋಟಿಗೆ ತಾವು ಹಾಕಿದ ಫೌಂಡೇಶನ್ ಅಲ್ವೇ ಸಿದ್ದರಾಮಯ್ಯನವರೇ ಪ್ರೆಸಿಡೆಂಟ್ ಆಗಿದ್ದು? ಇನ್ಫ್ಯಾಕ್ಟ್ ಇನ್ನೂ ಒಂದು ಮಾಹಿತಿ ಹೇಳಬೇಕು ಅಂತಂದ್ರೆ, ಒಬ್ಬ ತಾವೇ ಅಧಿಕಾರದಲ್ಲಿದ್ದಾಗ ಒಬ್ಬ ಅಧಿಕಾರಿ ಬಂದು ಹೇಳ್ತಾರೆ, ಸರ್ ಇದು ಬೇಡ ಸರ್, ಇದು ಇದು ಕೈ ಹಾಕ್ಬೇಡಿ, ತಾವು ಅಧಿಕಾರದಲ್ಲಿದ್ದೀರಾ, ಇದಕ್ಕೆ ರಾಂಗ್ ಪ್ರೆಸಿಡೆಂಟ್ ಸೆಟ್ ಮಾಡ್ಕೊಡ್ತೀರಾ ಅಂತ ಹೇಳ್ತಾರೆ. ತಮ್ಮ ಅಧಿಕಾರ ಅವಧಿ ಆದ್ಮೇಲೆ ಮುಂದೆ ನಾನು ಎಲ್ ಒ ಪಿ ಆಗಬಹುದು ಅಂತ ಹೇಳಿ ಅಥವಾ ಅಧಿಕಾರ ಬಂದಾಗ ನೋಡೋಣ ಅಂತ ಹೇಳಿ ತಾವೊಂದು ರಾಂಗ್ ಪ್ರೆಸಿಡೆಂಟ್ನ ಎರಡ್ ಸಾವಿರದ ಹದಿನೇಳು ಮೂವತ್ತು ಡಿಸೆಂಬರ್ ಅವತ್ತು ಮಾಡಿರಲಿಲ್ಲ ಸಿದ್ದರಾಮಯ್ಯನವರೇ? ತಾವು ಹೇಳ್ಬೇಕು ಇದಕ್ಕೆ. ನಾನು ಈಗಾಗಲೇ ಮುಡಾ ಪ್ರಕರಣ ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ ಇದೇ ಮಾಹಿತಿನ ಕೊಟ್ಟಿದ್ದೇನೆ. ತಾವು ಇನ್ನೂ ಒಂದು ರಾಂಗ್ ಪ್ರೆಸಿಡೆಂಟ್ ಸೆಟ್ ಮಾಡಿದ್ರಿ. ನೈನ್ಟೀನ್ ಏಯ್ಟಿ ಸೆವೆನ್ ಅಲ್ಲಿ ರಾಮಕೃಷ್ಣ ಹೆಗ್ಡೆ ಅವರು ತಾವು ಕ್ಯಾಬಿನೆಟ್ ಸಚಿವರಾಗಿದ್ದಂತಹ ಕಾಲದಲ್ಲಿ ಅರ್ಬನ್ ಡೆವಲಪ್ಮೆಂಟ್ ಆಕ್ಟ್ ಅಂತ ತರ್ತಾರೆ. ಆಗ್ಲೇ ಸ್ಥಾಪನೆ ಆಗಿದ್ದು ಮುಡಾ ಬೇರೆ ಸ್ಥಾಪನೆ ಆಗಿತ್ತು, ಬಟ್ ಮುಡಾ ಇರಬಹುದು ಅಥವಾ ಟುಡಾ ಇರಬಹುದು ಅಥವಾ ಕುಡಾ ಇರಬಹುದು ಅಥವಾ ಜುಡಾ ಇರಬಹುದು, ಇದೆಲ್ಲದೂ ಸಹ ಒಂದು ಸಮಗ್ರವಾದಂತಹ ಕಾನೂನು ಅಡಿಯಲ್ಲಿ ಬರಲಿಕ್ಕೆ nineteen eighty seven urban development act ಆಗಿತ್ತಲ್ಲ, ಅದರಲ್ಲಿ ಫೋರ್ ಒನ್ ಮತ್ತು ಸಿಕ್ಸ್ ಒನ್ ಅಕ್ವಿಸಿಷನ್ ಆದ್ಮೇಲೆ, ಅಂದ್ರೆ ಸಿಕ್ಸ್ ಒನ್ ಆದ್ಮೇಲೆ ಯಾವುದೇ ರೀತಿ ಲ್ಯಾಂಡ್ ಅನ್ನ ಕೈ ಬಿಡಬಾರ್ದು ಅಂತ ಹೇಳಿದ್ರಲ್ಲ, ನೈನ್ಟೀನ್ ಏಯ್ಟಿ ಸೆವೆನ್ ಇಂದ ಹಿಡ್ಕೊಂಡು ಕಾನೂನು ಪಾಸ್ ಆದಾಗಿನಿಂದ ಹಿಡ್ಕೊಂಡು ತಾವು ಹೇಳ್ತಿದ್ರಲ್ಲ ನೈನ್ಟೀನ್ ನೈನ್ಟಿ ಏಟ್ ಅಲ್ಲಿ ನಂದು ಡಿನೋಟಿಫಿಕೇಶನ್ ಅಂತ, ಎಷ್ಟು ಪ್ರಕರಣಗಳಲ್ಲಿ ಲ್ಯಾಂಡ್ ಡಿನೋಟಿಫಿಕೇಶನ್ ಆಗಿತ್ತು ಬೆಂಗಳೂರಿನ ಬಿ ಡಿ ಎ ಬಿಟ್ಟು? ತಾವು ಹೇಳ್ಬೇಕು ಸಿದ್ದರಾಮಯ್ಯನವರೇ. ತಾವು ಫಸ್ಟ್ ಅದಕ್ಕೆ ಬುನಾದಿ ಹಾಕಿ ಅಕಸ್ಮಾತ್ ಡಿನೋಟಿಫಿಕೇಶನ್ ಆಗಿದ್ರೆ ಕೋರ್ಟ್ ಹೇಳುತ್ತೆ ಬೋಗಸ್ ಡಿನೋಟಿಫಿಕೇಶನ್ ಅಂತ ಹೇಳಿ, ಅದರಿಂದಾಗಿ ಇದನ್ನೂ ಸಹ ತಾವು ಗಮನಿಸಬೇಕು. ಇದಕ್ಕೆ ರಾಂಗ್ ಪ್ರೆಸಿಡೆಂಟ್ ಅಲ್ವಾ? ನಾನು ಡಿನೋಟಿಫಿಕೇಶನ್ ಆಗಿತ್ತು ನನ್ನ ಲ್ಯಾಂಡು, ಡಿನೋಟಿಫಿಕೇಶನ್ ಆಗಿತ್ತು ನನ್ನ ಲ್ಯಾಂಡು ಅಂತ ಕೇಳೋದು ರಾಂಗ್ ಪ್ರೆಸಿಡೆಂಟ್ ಅಲ್ವಾ ಸಿದ್ದರಾಮಯ್ಯನವರೇ? ಇನ್ನು ಹತ್ತನೇ ವಿಚಾರ, ಯಾವ ಸಿ ಎಂ ಹೆಂಡತಿಗೆ ಅಂದ್ರೆ ಸ ಪಾರ್ವತಮ್ಮ ಸಿದ್ದರಾಮಯ್ಯನವ್ರಿಗೆ ಸೈಟ್ ಅಡಿನಲ್ಲಿ ಬರೀತಕ್ಕಂತಹದ್ದು ಅವರ ಅಲಾಟ್ಮೆಂಟ್ ಲೆಟರ್ ಅಲ್ಲಿ nineteen ninety two acquisition act stray site category ಅಂತ ಹೇಳಿ, ಯಾವ ಕೆಟಗರಿನಲ್ಲಿ ತಾವು ಸೈಟ್ ಕೊಡಿಸಿದ್ದು ರಾಂಗ್ ಪ್ರೆಸಿಡೆಂಟ್ ಆಗ್ಲಿಲ್ವೇ? ಮುಂದೆ ಯಾವ ಅಧಿಕಾರದಲ್ಲಿರೋರು ಬೇಕಾದ್ರೂ ಬಂದು ತಮ್ಮ ಹೆಂಡತಿಗೂ ಸಹ ಈ ರೀತಿ ಸೈಟ್ಗಳನ್ನ ಅಲಾಟ್ ಮಾಡಿಸ್ಕೊಂಬೋದಲ್ವಾ? ಸ್ಟ್ರೇ ಸೈಟ್ ಕೆಟಗರಿನಲ್ಲಿ ಮುಖ್ಯಮಂತ್ರಿಗಳೋ ಮಂತ್ರಿಗಳೋ ಅಥವಾ ಹಿರಿಯ ಅಧಿಕಾರಿಗಳೋ ಮಾಡ್ಬೋದಲ್ವಾ? ಇದು ತಾವು ರಾಂಗ್ ಪ್ರೆಸಿಡೆಂಟ್ ಸೆಟ್ ಮಾಡ್ಲಿಲ್ವಾ ಸಿದ್ದರಾಮಯ್ಯನವರೇ? ಇನ್ನೂ ಒಂದು ರೀಸೆಂಟ್ ಆಗಿ ಮಾಡಿದ್ದು ತಾವು ಸಿ ಬಿ ಐಗೆ ಬ್ಲಾಂಕೆಟ್ ಅಪ್ರೂವಲ್ ಇತ್ತು. ಯಾವ್ದಾದ್ರು ತ ಪ್ರಕರಣ ಆದಾಗ ಅವರು ಸುಮೋಟೋ ಕೇಸ್ ಬುಕ್ ಮಾಡ್ಕೊಬೋದು. ಸುಮೋಟೋ ಕೇಸ್ ಬುಕ್ ಮಾಡ್ಕೊಂಡಿದ್ದ ಕೂಡಲೇ ಅವ್ರಿಗೆ ಅದನ್ನ ನೀವು ಪ್ರಕರಣ ಅವ್ರ ಕೈ ಎತ್ಕೊಳ್ಬೋದು. ಬ್ಲಾಂಕೆಟ್ ಅಪ್ರೂವಲ್ನ ತೆಗೆದುಬಿಟ್ಟು ಪ್ರತಿಯೊಂದು ಪ್ರಕರಣಕ್ಕೂ ಸಹ ಕರ್ನಾಟಕ ರಾಜ್ಯ ಸರ್ಕಾರದ ಹತ್ರ ಪರ್ಮಿಷನ್ ತೆಗೆದುಕೊಬೇಕು ಮತ್ತು ನಾವು ಕೊಟ್ಟರೆ ಮಾತ್ರ ಅವ್ರು ತೆಗೆದುಕೊಬೇಕು ಅನ್ನೋದು ರಾಂಗ್ ಪ್ರೆಸಿಡೆಂಟ್ ಆಗ್ಲಿಲ್ವಾ ಸಿದ್ದರಾಮಯ್ಯನವರೇ? ಮುಂದೆ ಬೇರೆ ಯಾವುದೋ ಸರ್ಕಾರ ಬರ್ಬೋದು, ಅವರು ಹಿಂಗೆ ಮಾಡಿದ್ರೆ ಸಿದ್ದರಾಮಯ್ಯನವರೇ ಇದೇ ಅಧಿಕಾರ ಶಾಶ್ವತ ಅಲ್ಲ. ವಿರೋಧ ಪಕ್ಷದಲ್ಲಿ ಕುತ್ಕೊಬೋದು ಅಥವಾ ಸರ್ಕಾರಗಳ ಪ ಪಲಟನೆ ಆಗ್ಬೋದು. ಆವತ್ತೇನ್ ಮಾಡ್ತೀರಾ ಸಿದ್ದರಾಮಯ್ಯನವರೇ? ಇದು ರಾಂಗ್ ಪ್ರೆಸಿಡೆಂಟ್ ತಾವು ಕರ್ನಾಟಕದಲ್ಲಿ ಸೆಟ್ ಮಾಡ್ದಂಗೆ ಅಲ್ವಾ ಸಿದ್ದರಾಮಯ್ಯನವರೇ? ಈಗ ಎಲ್ಲದು ಹೋಗ್ಲಿ, ಎಲ್ಲ ಈ ಕಡೆ ಒಂದು ಬದಿಗೆ ಇಟ್ಬಿಡೋಣ. ತಾವೇನ್ ಹೇಳ್ತಿದ್ದೀರಾ ಅಂತಂದ್ರೆ, ನಾನು ಸೈಟ್ ವಾಪಸ್ ಕೊಟ್ಬಿಡ್ತೀನಿ, ಹದಿನಾಲ್ಕು ಸೈಟು, ನಾನು ಅಲ್ಲಿಗೆ ತಪ್ಪೇ ಮಾಡಿಲ್ಲ ಅಂತ ಹೇಳಿ. ಕಳ್ಳ ಕಳ್ಳತನ ಮಾಡಿ ಕದ್ದ ಮಾಲ್ನ ವಾಪಸ್ ಕೊಟ್ಬಿಟ್ಟಿದ್ ಕೂಡಲೇ ಅವನ ಕಳ್ಳತನ ಕಾನೂನು ಪ್ರಕಾರ ಮುಚ್ಚೋಗುತ್ತಾ? ಕಾನೂನು ತಜ್ಞ ಸಿದ್ದರಾಮಯ್ಯನವರು, ಕಾನೂನು ವಿದ್ಯಾರ್ಥಿಗಳಿಗೆ ಪಾಠ ಮಾಡ್ತಕ್ಕಂಥ ಸಿದ್ದರಾಮಯ್ಯನವರು ಇದ್ರ ಬಗ್ಗೆ ಖಂಡಿತವಾಗ್ಲೂ ಉತ್ತರ ಕೊಡಬೇಕು. ತಾವೇ ಎರಡ್ ಸಾವಿರದ ಹನ್ನೊಂದರಲ್ಲಿ ಯಡಿಯೂರಪ್ಪನವ್ರಿಗೆ ಹೇಳ್ತೀರಾ ಸೈಟ್ ವಾಪಸ್ ಕೊಟ್ಬಿಟ್ಟಿದ್ ಕೂಡಲೇ ಅದು ತಪ್ಪು ಒಪ್ಕೊಂಬಿಡಕ್ಕಾಗ್ತದಾ? ಅದು ತಪ್ಪನ್ನ ಒಪ್ಕೊಂಡಂಗಲ್ವಾ ಅಂತ ತಾವೇ ಕೇಳ್ತೀರಾ. ಇವತ್ತು ಸಿದ್ದರಾಮಯ್ಯನವರೇ ತಾವು ತಪ್ಪನ್ನ ಒಪ್ಕೊಂಡಂಗಲ್ವಾ? ಹೌದು, ಒಂದ್ ನಾಲ್ಕು ಸೈಟ್ಗಳು ನನ್ಗೆ ಅಲಾಟ್ಮೆಂಟ್, ನನ್ನ ಧರ್ಮಪತ್ನಿಯವ್ರಿಗೆ ಅಲಾಟ್ಮೆಂಟ್ ಆಗಿದ್ದಿದ್ದು ತಪ್ಪು, ತಾವು ಏನೂ ತಪ್ಪು ಮಾಡಿಲ್ಲ ಅಂದ್ರಲ್ಲ, ಈಗ ಕಾಂಟ್ರಡಿಕ್ಷನ್ ಆಗ್ಲಿಲ್ವಾ? ಅಂದ್ರೆ ತಾವು ಸುಳ್ಳು ಸಿದ್ದರಾಮಯ್ಯನವ್ರು ಅಂತ ಆಗ್ಲಿಲ್ವೇ? ತಾವು ಮನೆ ದೇವರು ಸುಳ್ಳು ಅಂತ ಆಗ್ಲಿಲ್ವೇ ಸಿದ್ದರಾಮಯ್ಯನವರೇ? ತಾವು ಉತ್ತರ ಕೊಡಬೇಕು. ನೀವು ಎಷ್ಟು ರಾಂಗ್ ಪ್ರೆಸಿಡೆಂಟ್ನ ಸೆಟ್ ಮಾಡ್ತಾ ಇದ್ದೀರಾ? ಒಬ್ಬ ಮುಖ್ಯಮಂತ್ರಿಯಾಗಿ ಬಿಜೆಪಿ ಅವರೆಲ್ಲ ಸುಳ್ಳು ಹೇಳ್ತಾರೆ ಅಂತ ಹೇಳ್ತೀರಾ. ಹೌದಪ್ಪ, ಬಿಜೆಪಿ ಅವರು ಸುಳ್ಳು ಹೇಳ್ತಾರೆ. ನೀವು ಹೇಳ್ತಿರೋದೇನೀಗ? ನೀವು ಮಾಡಿದ್ದೇನು? ನೀವೆಷ್ಟು ಸತ್ಯ ಇದ್ದೀರಾ ಸಿದ್ದರಾಮಯ್ಯನವರೇ? ತಾವು ಎದೆ ಮುಟ್ಟು ನೋಡ್ಕೊಂಡು ಹೇಳಬೇಕು. ಬಿಡಿ ಇದೆಲ್ಲ. ಇವತ್ತಿಗೂ ತಾವು ನಾವು ಅನೇಕ ಮುಖ್ಯಮಂತ್ರಿಗಳನ್ನ ನೆನೆಸ್ಕೊಳ್ತೀವಿ. ಬಂಗಾರಪ್ಪನವ್ರನ್ನ ಗ್ರಾಮೀಣ ಕೃಪಾಂಕಕ್ಕೋ, ದೇವರಾಜ ಅರಸು ಸೋಷಿಯಲ್ ರಿಫಾರ್ಮ್ಸ್ಗೋ, ಕೆಂಗಲ್ ಹನುಮಂತವ್ರನ್ನ ವಿಧಾನಸೌಧ ಕಟ್ಟಿದ್ದಕ್ಕೋ, ಅಥವಾ ಬೆಂಗಳೂರನ್ನ ಡೆವಲಪ್ ಮಾಡಿದ ಎಸ್ ಎಂ ಕೃಷ್ಣ ಅವ್ರಿಗೋ, ಅಥವಾ ಅನೇಕ ಇರಿಗೇಷನ್ ಪ್ರಾಜೆಕ್ಟ್ಸ್ನ ಮಾಡಿದಂಥ ದೇವೇಗೌಡರನ್ನ ನೆನ್ಸ್ಕೊಂತೀವಿ. ತಮ್ಮ ಒಂದು ಕಾಂಟ್ರಿಬ್ಯೂಷನ್ ಸಿದ್ದರಾಮಯ್ಯನವರೇ, ತಾವು ಆರೂವರೆ ವರ್ಷ ಮುಖ್ಯಮಂತ್ರಿ ಆಗಿದ್ದೀರಾ ಈ ರಾಜ್ಯದಲ್ಲಿ, ಎರಡು ಬಾರಿ ಉಪಮುಖ್ಯಮಂತ್ರಿ ಆಗಿದ್ದೀರಾ, ಎರಡು ಬಾರಿ ಎಲ್ ಒ ಪಿ ಆಗಿದ್ದೀರಾ, ಅನೇಕ ವರ್ಷಗಳು ಸಚಿವರಾಗಿದ್ದೀರಾ. ಮಾನ್ಯ ಸಿದ್ದರಾಮಯ್ಯನವರೇ, ತಾವು ಎರಡು ಸಾವಿರದ ಫೆಬ್ರವರಿನಲ್ಲಿ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿದ್ದಾಗ ವೈಟ್ ಪೇಪರ್ನ ರಿಲೀಸ್ ಮಾಡ್ತಾರೆ. ತಾವು ಐದು ವರ್ಷ ಫೈನಾನ್ಸ್ ಮಿನಿಸ್ಟರ್ ಆಗಿದೆ ಕರ್ನಾಟಕದಲ್ಲಿ, ಯಾವ ರೀತಿ ಹಳ್ಳ ಇಡಿಸಿದ್ದೀರಾ ಫೈನಾನ್ಸ್ ಡಿಪಾರ್ಟ್ಮೆಂಟ್ನ ಅಂತ ಹೇಳಿ ಅವತ್ತು ಎಸ್ ಎಂ ಕೃಷ್ಣ ಅವರು ರಿಲೀಸ್ ಮಾಡ್ತಾರೆ. ತಮ್ಮ ಕಾಂಟ್ರಿಬ್ಯೂಷನ್ನು ಈ ಕರ್ನಾಟಕ ರಾಜ್ಯಕ್ಕೆ ರಾಂಗ್ ಪ್ರೆಸಿಡೆಂಟ್ ಸೆಟ್ ಮಾಡೋದು, ಅದು ಬಿಟ್ಟು ಇನ್ಯಾವುದಾದ್ರೂ ಒಂದು ಕಾಂಟ್ರಿಬ್ಯೂಷನ್ ಮಾಡಿದ್ರೆ ಸಿದ್ದರಾಮಯ್ಯನವರೇ ತಾವು ಉತ್ತರ ಕೊಡಬೇಕು. ರಾಂಗ್ ಪ್ರೆಸಿಡೆಂಟ್ ಸಿದ್ದರಾಮಯ್ಯ, ಸುಳ್ಳು ಸಿದ್ದರಾಮಯ್ಯ ಅಂತ ಹೇಳಿ ಜನ ಕರೀಲಿಕ್ಕಿಂತ ಮುಂಚೆ ತಾವು ಉತ್ತರ ಕೊಡಬೇಕು. ಕರ್ನಾಟಕದ ಜನತೆಗೆ ತಾವು ಆರೂವರೆ ವರ್ಷದ ಮುಖ್ಯಮಂತ್ರಿ ಸ್ಥಾನದಲ್ಲಿ ಕುತ್ಕೊಂಡಿರೋದ್ರಿಂದ ಯಾವ ರೀತಿ ಅನುಕೂಲ ಆಗಿದೆ? ಜಾತಿ ಜಾತಿಗಳ ಮಧ್ಯದಲ್ಲಿ ಬೆಂಕಿ ಇಟ್ಟಿರೋದು, ರಾಂಗ್ ಪ್ರೆಸಿಡೆಂಟ್ ಸೆಟ್ ಮಾಡಿರೋದು, ಅಥವಾ ಬೇರೆ ಏನಾದರೂ ಇದ್ರೆ ಹೇಳಿ. ಇಷ್ಟು ಹೇಳಿ ನಾನು ಕರ್ನಾಟಕ ಜನತೆಗೆ ಮಾನ್ಯ ಸಿದ್ದರಾಮಯ್ಯನವ್ರನ್ನ ತಾವು ಪ್ರಶ್ನೆ ಮಾಡಿ, ತಾವು ಅವ್ರನ್ನಲ್ಲಿ ಉತ್ತರ ಕೇಳಿ. ಕರ್ನಾಟಕದ ಜನತೆ ಎದ್ದು ಸಿಡಿದಾಗ ಅನೇಕ ಸರ್ಕಾರಗಳು ಉರುಳೋಗಿವೆ. ತಮ್ಮ ಕಾಂಗ್ರೆಸ್ ಸರ್ಕಾರವೂ ಸಹ ಇದೇ ರೀತಿ ಉರುಳಲಿಕ್ಕಿದೆ. ಪ್ರತಿಯೊಬ್ಬರು ಪ್ರಶ್ನೆ ಮಾಡಿ ಸಿದ್ದರಾಮಯ್ಯನವ್ರಿಗೆ ಅಂತ ಹೇಳಿ ನಾನು ಈ ವಿಡಿಯೋನ ಮುಕ್ತಾಯ ಮಾಡ್ತೀನಿ. ಧನ್ಯವಾದ.